ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಇವತ್ತೇನಂದರೆ ನಾವು ಇದು ಯಾವುದು ಶೈಲೇಜ್ ಬ್ಯಾಗನ್ನು ಹೊಸದಾಗಿ ಪ್ರಯೋಗ ಮಾಡ್ತಾ ಇದ್ದೀವಿ. ಅದಕ್ಕೆ ಶೈಲೇಜ್ ಬ್ಯಾಗನ್ನು ಹೇಗೆ ಬಳಸಬೇಕು ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಹಂಚ್ಕೊಳ್ಳೋಣ ಅಂತ ಹೇಳಿ. ಇದು ನಿನ್ನೆ ಸುಲಿದಿರೋ ಅಡಿಕೆ. ಇದು ನಿನ್ನೆ ಸುಲಿದಿರೋ ಅಡಿಕೆ ಅಂತ ನಾವೇನು ಮಾಡ್ತಾ ಇದೀವಿ ಇವಾಗ, ಈ ಥರ ರಾತ್ರಿ ಡ್ರೈ ಮಾಡೋಕೆ ಹಾಕಿದ್ದೀವಿ ನೋಡಿ. ಇಲ್ಲೆಲ್ಲ ಡ್ರೈ ಮಾಡೋಕೆ ಹಾಕಿದ್ದೀವಿ ಸುತ್ತನೂ. ಡ್ರೈ ಮಾಡಿಬಿಟ್ಟು ಡೈಲಿ ನಾನು ದಿವಸ ಸಾಯಂಕಾಲ ನಿಮ್ಮದು ಅಡಿಕೆ ಆದ ತಕ್ಷಣ ಈ ಥರ ನಿಮ್ಮದು ಇದು ನೆಲ ಇದ್ದರೆ ಒಳ್ಳೆಯದು, ಮಣ್ಣಿನ ನೆಲ ಇದ್ದರೆ ಒಳ್ಳೆಯದು. ಆದರೆ ಇಲ್ಲಿ ಸಿಮೆಂಟಿನ ನೆಲನೂ ಓಕೆ. ಒಟ್ಟಿನಲ್ಲಿ ಟೋಟಲ್ ಏನು ಸ್ವಲ್ಪ ನೀರು ಕಡಿಮೆ ಆಗಲಿ ಅನ್ನೋ ಉದ್ದೇಶದಿಂದ ಈ ಥರ ನಾವು ಡ್ರೈಗೆ ಹಾಕಿದ್ದೀವಿ. ರಾತ್ರಿ ಈ ಥರ ಹರಡ್ಬಿಟ್ಟು ಬೆಳಗ್ಗೆ ಇವಾಗ ಪುಟ್ಟಕ್ಕೆ ಮಾಡಿಬಿಟ್ಟು, ಅಂದರೆ ಎಲ್ಲ ಒಟ್ಟು ಮಾಡಿ ಎಲ್ಲ ಒಟ್ಟು ಮಾಡಿಬಿಟ್ಟು ಇವಾಗ ಇದನ್ನು ನಾವು ಶೈಲೇಜ್ ಬ್ಯಾಗಲ್ಲಿ ಡ್ರೈ ಆಗಿರೋ ಐಟಮು ನೋಡಿ, ಇದು ಎಲ್ಲ ಡ್ರೈ ಆಗಿದೆ ಇವಾಗ. ಇದರಲ್ಲಿ ನೀರಿನ ಅಂಶ ಕಡಿಮೆ ಇದೆ. ಮತ್ತು ಅಡಿಕೆ ಒಂದು ಬೆಳೆದಿರಬೇಕು. ನೀವು ಎಳೆ ಅಡಿಕೆ ಆದರೆ ಅದ್ರ ರಿಸಲ್ಟ್ ಬಗ್ಗೆ ನಮಗಿನ್ನೂ ಕಲ್ಪನೆ ಇಲ್ಲ. ಯಾಕಂದರೆ ನಾವು ಕೊಯ್ದಿರೋದೆಲ್ಲ ಬೆಳೆದ ಅಡಿಕೆ, ಅದನ್ನು ಚೆಕ್ ಮಾಡಿಬಿಟ್ಟು ಬೆಳೆದ ಅಡಿಕೆನ ಕೊಯ್ದಿದ್ದೀವಿ. ಹಾಗಾಗಿ ಬೆಳೆದ ಅಡಿಕೆನ ಈ ಥರ ಹಾರಾಕ್ಬಿಟ್ಟು ಇವಾಗ ನಮ್ಮ ನೆಕ್ಸ್ಟ್ ಕೆಲಸ ಏನಂದರೆ ಇದನ್ನು ಶೈಲೇಜ್ ಬ್ಯಾಗಲ್ಲಿ ಸ್ಟೋರ್ ಮಾಡಬೇಕು. ಸ್ಟೋರ್ ಮಾಡ್ಕೊಳ್ಳಿ. ಸ್ಟೋರ್ ಮಾಡಿಕೊಂಡು ಆಮೇಲೆ ನೋಡಿ, ಇದು ಶೈಲೇಜ್ ಬ್ಯಾಗ್ ಇದೆ. ಇದು ಈ ಥರ ಬರುತ್ತೆ. ಇದು ನಾವು ಸಿದ್ದಾಪುರದಲ್ಲಿ ನಮ್ಮ TSS ವಿಭಾಗದಲ್ಲಿ ಸಿಗುತ್ತೆ ಇದು. ಸೊ ಏನು ಇದ್ರ ಬಗ್ಗೆ ನಮಗೆ ಪೇಪರಲ್ಲಿ ಮತ್ತು ವಾಟ್ಸಪ್ ಮೂಲಕ ಕೆಲವೊಬ್ಬರು ಮಾಹಿತಿ ಕೊಟ್ಟರು. ಸೊ ನಾವು ಅವರಿಗೆ ಒಂದು ಇಬ್ಬರು ಮೂರು ರೈತರಿಗೆ ಫೋನ್ ಮಾಡಿ ಅವ್ರಿಗೆ ವಿಚಾರಿಸಿದಾಗ ಅವರು ನಾವು 20 ಡೇಸ್, ಮಿನಿಮಮ್ 20 ಡೇಸ್ ಇದರಲ್ಲಿ ಸ್ಟೋರ್ ಮಾಡಿದ್ದೀವಿ, ಅಡಿಕೆ ಏನು ಹಾಳಾಗಿಲ್ಲ ಅನ್ನೋ ಒಂದು ಮಾಹಿತಿನ ಕೊಟ್ಟರು. ಈಗ ಮಳೆಗಾಲ ಮತ್ತು ಮೋಡ ಇರೋದ್ರಿಂದ ನಾವು 31 ಅಕ್ಟೋಬರಿಗೆ ಇದನ್ನು ನೋಡೋಣ, ಇದೊಂದು ಹೊಸ ಪ್ರಯತ್ನ ಮಾಡಿ ನೋಡೋಣ. ಯಾಕಂದರೆ ಇವಾಗಿನ ಮಳೆಗಾಲ ಗೊತ್ತಲ್ಲ, ಯಾವ ಎಲ್ಲ ಟೈಮಲ್ಲೂ ಮಳೆಗಾಲ ಬರ್ತಾ ಇರುತ್ತೆ. ಹಾಗಾಗಿ ಇದೊಂದು ವರ್ಕ್ ಆಗ್ಬೋದಾ, ಇದೊಂದು ಸರ್ತಿ ರಿಸ್ಕ್ ತೊಗೊಂಡು ಮಾಡೋಣ ಅನ್ನೋ ಉದ್ದೇಶದಿಂದ ಕೊನೆ ಕೊಯ್ದ್ಬಿಟ್ಟು ಇವಾಗ ಇದರಲ್ಲಿ ಸ್ಟೋರ್ ಮಾಡೋಣ ಅಂತೇಳಿ ಇದು ಮಾಡಿದ್ವಿ. ಇದು ಬ್ಯಾಗ್ ಬಂದ್ಬಿಟ್ಟು 180, 190 rupees KG. 1 kgಗೆ 4 bag ಬರುತ್ತೆ. ಆಲ್ಮೋಸ್ಟ್ 50 ರುಪೀಸ್ ಬೀಳುತ್ತೆ ಒಂದು ಬ್ಯಾಗ್ಗೆ. ನೋಡಿ ಇವಾಗ ಈ ಥರ ಡ್ರೈ ಆಗಿರೋ ಅಡಿಕೆನ ನಾವು ಈ ಥರ ಇದರಲ್ಲಿ ತುಂಬಬೇಕು.
ಇದು ಆ್ಯಕ್ಚುಲಿ ಬ್ಯಾಗನ್ನು ನಮ್ಮ ಬಾಕಿ ಚೀಲದ ಥರ ಇದನ್ನ ತುಂಬ ವೇಟ್ ಹಾಕ್ಬಿಟ್ಟು ಎತ್ತಕ್ಕೆ ಬರಲ್ಲ. ಸೊ ಅದಕ್ಕೆ ಏನು ಮಾಡಿ ಅಂದರೆ, ಈ ಬ್ಯಾಗನ್ನ ನೀವು ಎಲ್ಲಿ ಸ್ಟೋರ್ ಮಾಡ್ಬೇಕಂತ ಜಾಗ ಇಟ್ಕೊಂಡಿದ್ದೀರಾ ಆ ಜಾಗದಲ್ಲಿ ಇಟ್ಕೊಂಡು ಇನ್ನೊಂದು ಬ್ಯಾಗಲ್ಲಿ ತುಂಬಿಕೊಂಡು ಅಥವಾ ಬುಟ್ಟಿಲಿ ತುಂಬಿಕೊಂಡು ಆ ಬ್ಯಾಗಿಗೆ ಒಯ್ದ್ಬಿಟ್ಟು ತುಂಬಿ. ಬನ್ನಿ, ನಾನು ತೋರಿಸ್ತೀನಿ, ಸ್ಟೋರ್ ಮಾಡಿರೋ ಜಾಗ ತೋರಿಸ್ತೀನಿ. ಮತ್ತೆ ಇದನ್ನ ಏನು ಅಡಿಕೆನ ಬೇಯಿಸ್ಬೇಕು. ಬೇಯಿಸೋ ಉದ್ದೇಶದಿಂದ ನಾವು ಇಲ್ಲಿ ಸ್ಟೋರ್ ಮಾಡಿದ್ದೀವಿ. ಸ್ಟೋರ್ ಅಂದರೆ ನಮ್ಮದು ಒಲೆ ಬಂದ್ಬಿಟ್ಟು ಇಲ್ಲೇ ಇರುತ್ತೆ. ಓಕೆ, ಈ ಜಾಗದಲ್ಲೇ ಬೇಯಿಸ್ಬೇಕು. ಆದರೆ ನಿಮಗೆ ಎಲ್ಲಿ ಕನ್ವೀನಿಯಂಟ್ ಜಾಗ ಇರುತ್ತೆ ಅಲ್ಲಿ ಇದನ್ನು ಸ್ಟೋರ್ ಮಾಡಿ. ನೋಡಿ, ಈ ಅಡಿಕೆ ಬಂದ್ಬಿಟ್ಟು ನಾವು ಆಲ್ಮೋಸ್ಟ್ 31 ಅಕ್ಟೋಬರಿಗೆ ಸುಲ್ದಿರೋ ಅಂತ ಅಡಿಕೆ ಇದು, ಫಸ್ಟ್ ಚೀಲ ಇದು. ಈ ಥರ ಸ್ಟೋರ್ ಮಾಡಿಬಿಟ್ಟು, ಇದಂದರೆ ಇಲ್ಲೇ ನೀವು ಚೀಲ ಇಟ್ಕೊಂಡು ಹಾಕಿದರೆ ನನ್ನ ಪ್ರಕಾರ ಆಲ್ಮೋಸ್ಟ್ ಒಂದು ಹಸಿ ಅಡಿಕೆ 1 ಕ್ವಿಂಟಲ್ವರೆಗೂ ಒಂದು ಬ್ಯಾಗಲ್ಲಿ ಹಾಕ್ಬೋದು, ಈ ಸೈಜಿನ ಬ್ಯಾಗಲ್ಲಿ. ಸೊ ಇದನ್ನ ಮತ್ತೆ ನಾವೇನು ಮಾಡ್ತೀವಿ, ನೆಕ್ಸ್ಟ್ ಬುಟ್ಟಿ ತೊಗೊಂಡು ಆ ಬುಟ್ಟಿಗೆ ಹಾಕ್ಕೊಂಡು ಇದು ಮಾಡೋಕ್ಕಾಗುತ್ತೆ. ಏನು ಬೇಯಿಸ್ಬೇಕಾದ್ರೆ ಬುಟ್ಟಿ ತೊಗೊಂಡು ಹಾಕೋಬಿಟ್ಟು ನಾವು ಯೂಸ್ ಮಾಡ್ಬೋದು. ಅವಾಗ ಏನು ಮಾಡ್ಬೋದು, ನಾವು ಬ್ಯಾಗಿನ ಸಂಖ್ಯೆನ ಕಡಿಮೆ ಮಾಡ್ಬೋದು. ನೀವಿಲ್ಲ ಇದೇ ಚೀಲನೇ ಹೊರಬೇಕು, ಇದನ್ನೇ ಚೀಲ ಮಾಡ್ಬೇಕಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನೋಡಿ, ಇದು ನಾವು 31 ಸುಲ್ದಿರೋ ಅಂತ ಅಡಿಕೆ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಅಡಿಕೆ ಓಪನ್ ಮಾಡಿದ್ದೀನಿ. ನಿಮ್ಮ ಅಡಿಕೆ ಫಸ್ಟ್ ಡೇ ಹೆಂಗಿದೆ ಅದೇ ಥರ ಇದೆ ಅಡಿಕೆ. ಇಲ್ಲಿ ಇದು ಮೇಲಿನ ಭಾಗನ ನಿಮಗೆ ತೋರಿಸ್ತಾ ಇದ್ದೀನಿ. ಅಡಿಕೆ ನೋಡಿ, ಇಲ್ಲಿ ಬನ್ನಿ. ನೋಡಿ, ಅಡಿಕೆ ಯಾವುದೇ ಥರದ ಕಪ್ಪಾಗಿಲ್ಲ, ಬೂಸ್ಟ್ ಬಂದಿಲ್ಲ. ಇವತ್ತು ಎಷ್ಟು, ಇವತ್ತು 7th ಇದೆ ಡೇಟು, ಆಲ್ಮೋಸ್ಟ್ 7 ಡೇಸ್ ಇವಾಗ ಏನೇನೂ ಆಗಿಲ್ಲ. ಇದು ನೋಡಿ, 31 ಸುಲ್ದಿರೋ ಅಂತ ಅಡಿಕೆ. ಸೊ ಇದನ್ನು ನಾವೇನಂದರೆ ಇದನ್ನು ನಿಮಗೆ ಈಗ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂದರೆ ಇದನ್ನು ಫುಲ್ ಬ್ಯಾಗನ್ನು ಒನ್ ಟೈಮ್ ನಮ್ಗೆ, ಯಾಕಂದರೆ ಇದು ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಒನ್ ಟೈಮ್ ಚೆಕ್ ಮಾಡೋಣ ಇದು ಹೆಂಗೆ ಬರುತ್ತೆ ಇಲ್ಲ ಅಂದ್ಬಿಟ್ಟು ಪೂರಾ ಚೀಲನೇ ಒಂದು ಸರ್ತಿ ಉಲ್ಟಾ ಮಾಡಿ ನೋಡಿದ್ದೀವಿ. ಕೆಳಗಡೆವರೆಗೂ ಹಿಂಗೆ ಇದೆ ಅಡಿಕೆ. ಸ್ವಲ್ಪ ಲೈಟಾಗಿ ಸ್ಮೆಲ್ ಇದ್ದಂಗಿದೆ, ಬಟ್ ಓಕೆ, ಅಡಿಕೆಯಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಅದು ನನ್ನ ಪ್ರಕಾರ ಚೊಗ್ರಿಂದ ಇರ್ಬೋದು, ಏನಾದರೂ ಇರ್ಬೋದು. ಲೈಟ್ ಅಂದರೆ ವೆರಿ ಲೈಟ್, ನಾನು ನಿಂತ್ಕೊಂಡಿದ್ದೀನಿ ಅಂದರೆ ಅಂಥ ಸ್ಮೆಲ್ ಏನಿಲ್ಲ. ಸೊ ಲೈಟಾಗಿ ಬರುತ್ತೆ ಅಷ್ಟೇ. ಚೀಲ ಓಪನ್ ಮಾಡಿದಾಗ ಒಂದು 2 ಮಿನಿಟ್ಸ್ ಬರುತ್ತೆ. ಸೊ I think ಇದು ಈ ಚೀಲಗಳು ಮುಂದಿನ ನಮ್ಮ ಅಡಿಕೆ ಬೆಳೆಗಾರರಿಗೆ ವರದಾನ ಆಗ್ಬೋದು. ಇವಾಗಿನ ಹವಾಮಾನ ವೈಪರೀತ್ಯ, ಯಾವಾಗ ಬೇಕಾದರೆ ಮಳೆ ಇದೆಲ್ಲ ಬರೋದು, ಮತ್ತು ಲೇಬರ್ ಪ್ರಾಬ್ಲಮ್ಮು ಇದೆಲ್ಲ ಸೇರಿ ನನ್ನ ಪ್ರಕಾರ ಈ ಚೀಲಗಳು ವರದಾನ ಆಗ್ಬೋದು. ಸೊ ಇದು ಇವತ್ತು 7 ಡೇಸಿಂದ ಇದು ರಿಸಲ್ಟು. ಸೊ ನಾನು ಮುಂದಿನ ಹಂತದಲ್ಲಿ ನೋಡೋಣ, ಈ ಸರ್ತಿ ಒಂದು ಸ್ವಲ್ಪ ಅಡಿಕೆ ವೇಸ್ಟ್ ಆದರೂ ಪರವಾಗಿಲ್ಲ, ಹಾಳಾದರೂ ಪರವಾಗಿಲ್ಲ, ಎಷ್ಟು ದಿವಸ ಬರಬೇಕು ಅನ್ನೋ ಒಂದು ಅಂತ ನೋಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀವಿ. ಸೊ ನಿಮಗೆ ಮುಂದಿನ ದಿನಗಳಲ್ಲಿ ಎಷ್ಟು ದಿವಸ ಬಂತು ಎಕ್ಸಾಕ್ಟಾಗಿ ಅನ್ನೋದನ್ನು ಅಪ್ಡೇಟ್ ಮಾಡ್ತೀನಿ. Thank you, ಧನ್ಯವಾದಗಳು.
ಇಷ್ಟು ಹೊತ್ತು ಉತ್ತಮ ಮಾಹಿತಿಯನ್ನು ಹಂಚಿಕೊಂಡ ದೇವರಾಜ್ ಎಂ ಪ್ರಗತಿಪರ ರೈತರು ಮುಗದೂರು ಇವರಿಗೆ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ ವತಿಯಿಂದ ಧನ್ಯವಾದಗಳು. ಇನ್ನೊಂದು 20 ದಿನಗಳಲ್ಲಿ ಮತ್ತೆ ನಿಮ್ಮೊಂದಿಗೆ ಎರಡನೇ ಭಾಗದೊಂದಿಗೆ ಬರುತ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರ ರೈತರೊಂದಿಗೆ ಶೇರ್ ಮಾಡಿ.